ಸ್ಥಳೀಯ ಸಮಸ್ಯೆಗಳನ್ನ ಬಗೆಹರಿಸುವುದರಲ್ಲಿ ಯಶಸ್ವಿಯಾಗಿ ಒಂದು ಸಂಘಟನೆ ರೂಪದಿಂದ ಇಡೀ ಸಮಾಜವನ್ನ ಪ್ರೀತಿ ವಿಶ್ವಾಸದಿಂದ ಒಂದುಗೂಡಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಮೊದಲ ನನ್ನ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಚ್ಛೆಪಡ್ತೇನೆ. ಇದು ಬಹಳ ಮೊದಲಾಗಬೇಕಾಗಿತ್ತು, ಬಹಳ ಮೊದಲಿನಿಂದನೂ ಆಗ್ಬೇಕಾಗಿತ್ತು. ಯಾಕಂದ್ರೆ ನಾವು ನೋಡ್ತೇವೆ, ಇವತ್ತು ಆ ದೇವರು ಕೊಟ್ಟಂತ ಆಸ್ತಿಗಳು ಮತ್ತು ಈ ಸಮಾಜ, ನಾವು ಒಂದು ಕಡೆ ಮೈನಾರಿಟಿ ಅಂತ ಕರಿತೇವೆ, ಇನ್ನೊಂದು ಕಡೆ ಹಿಂದುಳಿದಂತ ಸಮಾಜ ಅಂತ ಕರಿತೇವೆ. ಇವೆಲ್ಲ ಇದ್ದಾಗ ಕೂಡ ಬಹಳಷ್ಟು ಸರ್ಕಾರಿ ಸೌಲಭ್ಯಗಳನ್ನ ಪಡೆಯುವುದರಲ್ಲಿ ವಂಚಿತರಾಗಿದ್ದಾರೆ ಮತ್ತು ಸಣ್ಣ ಪುಟ್ಟ ಅವರವ್ರ ಮಧ್ಯೆ ಇರ್ತಕ್ಕಂಥ ವ್ಯಾಜ್ಯಗಳಿಗೆ ಕೋಟ್ಯಾಂತರ ಕೋಟ್ಯಾಂತರ ರೂಪಾಯಿ, ನಾನು ಹೇಳ್ತೇನೆ, ಇನ್ನೊಂದು ಕರ್ನಾಟಕ ರಚನೆ ಮಾಡೋಷ್ಟು ಆಸ್ತಿ ಇದೆ, ಇನ್ನೊಂದು ಕರ್ನಾಟಕ ರಚನೆ ಮಾಡೋಷ್ಟು ಆಸ್ತಿ ವಕ್ಫ್ನಲ್ಲಿ. ಅಷ್ಟು ಆಸ್ತಿ ಇದ್ರೂ ಕೂಡ ಆ ಒಕ್ಕಟ್ಟಿಲ್ಲಾರ್ದಕ್ಕೋಸ್ಕರ, ಸಣ್ಣ ಪುಟ್ಟ ವ್ಯಾಜ್ಯಕ್ಕೋಸ್ಕರ ಇವತ್ತು ಅವು ಹಾಗೇನಾಗ್ಯದಾವ ಅಂದ್ರೆ ಅದು ಆಸ್ತಿಯಾಗಿ ಪರಿವರ್ತನೆ ಆಗ್ತಾ ಇಲ್ಲ. ಅವು ಹಾಗೆ ಎಲ್ಲೆಲ್ಲೋ ಎಲ್ಲೆಲ್ಲೋ ಆಸ್ತಿಗಳು ಹಾಗೆ ಇದ್ದಾವೆ. ಅದಕ್ಕೆ ನನ್ನ ಪ್ರಾರ್ಥನೆ ಇವತ್ತು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಏನಂದ್ರೆ, ಬಹಳ ಮುಖ್ಯವಾಗಿ ಸಮಾಜದಲ್ಲಿ ಕೆಟ್ಟ ಕಡೆ ವ್ಯಕ್ತಿ ಏನಿದ್ದಾನೆ ಅವನಿಗೆ ವಿದ್ಯೆ, ಅವನಿಗೆ ಒಂದು ಆರ್ಥಿಕ ಸ್ಥಿರತೆ, ಅವನಿಗೆ ಸಮಾಜದಲ್ಲಿ ತಲೆ ಎತ್ತಿ ನಡೀತಕ್ಕಂಥ ಕೆಲಸ ಆಗ್ಬೇಕಾದ್ರೆ ಮೊದಲು ಸಮಾಜದ ಮುಖಂಡರ ಕೆಲಸಕ್ಕೆ ಕೈ ಹಾಕ್ಬೇಕಾಗತ್ತೆ. ಅದು ಅಂಜುಮನ್ ಆಗ್ಲಿ, ಮತ್ತೊಂದು ಸಂಘಗಳಾಗ್ಲಿ, ಜಮಾತ್ಗಳಾಗ್ಲಿ ಆ ಕೆಲಸವನ್ನು ಮಾಡಬೇಕಾಗತ್ತೆ. ಇದು ನಾವು ನೆನ್ಪಿಟ್ಕೋಬೇಕು. ನಾನು ಅದೇ ಮಾತನ್ನು ಹೇಳ್ತೇನೆ. ನಾವು ಅಂಜುಮನನ್ನ ತಾವು ರಚನೆ ಮಾಡಿದೀವಿ, ಜಮಾತ್ಗಳನ್ನ ಸಂಘಟನೆ ಮಾಡಿದ್ದೀವಿ. ಅದರ ಉದ್ದೇಶ ಏನಂದ್ರೆ ಆ ಸಮಾಜದಲ್ಲಿ ಇರುವಂತ ಆ ಕಟ್ಟ ಕಡೆ ವ್ಯಕ್ತಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಆಗ್ಬೇಕು. ಆ ಹುದ್ದೆಗೋಸ್ಕರ ಜಗಳಾಡ್ತಕ್ಕಂಥದ್ದಲ್ಲ. ಯಾಕಪ್ಪ ಅಂದ್ರೆ ನಾವು ಏನ್ ಹೇಳ್ತೀವಿ ಅಂದ್ರೆ ವಕಫದ ಪ್ರತಿಯೊಂದು ಆಸ್ತಿ ಕೂಡ ಆ ಅಲ್ಲಾಗೆ ಸೇರಿದ್ದು, ಭಗವಂತನ ಆಸ್ತಿ, ಅವನ ಆಸ್ತಿ ಅನ್ನುವಂತಹ ಮಾತನ್ನು ಹೇಳುವಾಗ ನಾವು ಆ ಆಸ್ತಿಗೆ ಜಗಳಾಡಿ ಆ ಕುರ್ಚಿ ಮೇಲೆ ಕುಂದಿರ್ತಕ್ಕಂಥದ್ದಕ್ಕೆ ಜಗಳಾಡ್ಕೊಂಡು ವೈಮನಸ್ಸು ಮಾಡ್ತಕ್ಕಂಥದ್ದು ಸರಿಯಲ್ಲ. ಇದನ್ನ ಮಾಡ ಆಗ್ಬಾರ್ದು ಅಂತ ತಿಳಿದು ಇವತ್ತು ಜಮೀರ್ ಅಹಮದ್ ಖಾನ್ ಸಾಹೇಬರು ಬಹಳ ಶ್ರಮ ಪಟ್ಟಿದ್ದಾರೆ, ಬಹಳ ಶ್ರಮ ಪಟ್ಟಿದ್ದಾರೆ. ವಯಸ್ಸಿನಲ್ಲಿ ನಮ್ಗಿಂತ ಬಹಳ ಚಿಕ್ಕವರು, ಆದ್ರೆ ಅವ್ರ ವಿಚಾರಗಳು ಬಹಳ ದೊಡ್ಡದಾದಂಥ ವಿಚಾರಗಳಾಗಿದ್ದಾವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವರಿಗೆ ದೇವರು ಯಶಸ್ವಿ ಕೊಡ್ಲಿ, ಸಮಾಜವನ್ನು ಒಕ್ಕಟ್ಟು ಮಾಡಿ ಸಮಾಜವನ್ನ ಮುಂಚೂಣಿಯಲ್ಲಿ ತಂದು ಪ್ರತಿಯೊಬ್ಬರು ಕೂಡ ಒಂದು ಸೌಹಾರ್ದ ರೀತಿಯಲ್ಲಿ ಬದುಕಲಿಕ್ಕೆ ನಮ್ಮ ಬಹಳ ಚೆನ್ನಾಗಿ ಚರ್ಚೆ ಆಗ್ತಾ ಇತ್ತು. ನಮ್ಮ ಜಬ್ಬಾರ್ ಸಾಹೇಬರ ಮಧ್ಯೆ ಮತ್ತು ಹಾಸ್ಮಿ ಸಾಹೇಬರ ಮಧ್ಯೆ ಮತ್ತು ನಮ್ಮ ಪಿ ಎಸ್ ಐಗಳು ಮತ್ತೆ ಚರ್ಚೆ ಆಗ್ತಾ ಇತ್ತು, ಯಾವ ಕಾರಣಕ್ಕೋಸ್ಕರ ಈ ವ್ಯತ್ಯಾಸಗಳು ಸಮಾಜದಲ್ಲಿ ಇಷ್ಟೊಂದು ಬಂದಿದೆ ಅನ್ನೋದಕ್ಕೆ. ಅದಕ್ಕೆ ಬಹಳ ಚೆನ್ನಾಗಿ ಆ ವಿಷಯಗಳನ್ನ ನಾನು ಹೇಳಿಕ್ ಹೋಗೋದಿಲ್ಲ. ಅವೆಲ್ಲ ನ್ಯೂನತೆಗಳು ಏನಿದಾವೆ ಅದನ್ನ ನಾವು ತಿದ್ಕೊಳ್ತಕ್ಕಂಥ ಕೆಲಸ ಮಾಡಿ ನಾವು ಅಲ್ಲಾಗ ಪ್ರಿಯನಾಗಬೇಕಾಗ್ತದೆ. ಅಲ್ಲಾಗ ಪ್ರಿಯನಾಗಬೇಕಾದ್ರೆ ನಾವು ಮೊದಲ ಮನುಷ್ಯರಾಗಬೇಕಾಗುತ್ತೆ ಅನ್ನುವಂಥ ಮಾತನ್ನ ಏನು ಸಂದೇಶ ಆಗಿದೆ, ಅಲ್ಲಾನ ಪ್ರಾರ್ಥನೆಯಲ್ಲಿ ನಾವು ಆ ದೇವರನ್ನ ಕಾಣಬೇಕು ಅನ್ನುವಂಥದ್ದು ಏನಾಗಿದೆ, ಎಲ್ಲ ಮನುಷ್ಯರಲ್ಲೂ ಕೂಡ ದೇವರನ್ನ ಕಾಣಬೇಕಾದಂಥದ್ದು ಏನಾಗಿದೆ, ಆ ಕೆಲಸಕ್ಕೆ ಕೈ ಹಾಕಿ ಇದು ನಂದಲ್ಲ, ಇದೆಲ್ಲ ಕೂಡ ಭೂಮಿ ಮೇಲೆ ನಿಮಿತ್ತವಾಗಿ ನಾನು ಬಂದಿದ್ದೇನೆ, ಒಂದ್ ದಿವಸ ನನ್ನನ್ನು ಕರ್ಕೊಂಡು ಹೋಗ್ತಾನೆ ಅವನು ಅನ್ನುವಂಥ ಭಾವನೆಯಿಂದ ಅವನಿಗೆ ನಮ್ಮ ಇಡೀ ಜೀವನವನ್ನೇ ಮುಡುಪಾಗಿಟ್ಟು ಕೆಲಸ ಮಾಡ್ತಕ್ಕಂಥ ಕಾರ್ಯಕ್ಕೆ ನೀವು ಕೈ ಹಾಕಿರಿ ಅನ್ನುವಂಥ ಸಂದೇಶ ಕೊಡ್ಲಿಕ್ಕೆ ಬಂದಿದ್ದಾರೆ ನಮ್ಮ ಮಂತ್ರಿಗಳು. ಅವರ ಪ್ರಯತ್ನಕ್ಕೆ ಯಶಸ್ಸು ಸಿಗಲಿ, ತಮಗೂ ಕೂಡ ದೇವರು ಭಗವಂತ ಒಳ್ಳೇದು ಮಾಡ್ಲಿ ಅಂತ ಹಾರೈಸ್ತೇನೆ. ಹಾಗೂ ನಿಮ್ಮೆಲ್ಲರ ಆಶೀರ್ವಾದ, ಯಾರು ಒಳ್ಳೆ ಕೆಲಸ ಮಾಡ್ತಾರಲ್ಲ ಅವ್ರು ಖಂಡಿತವಾಗಿ ಸದಾಕಾಲ ಇರಬೇಕು ಅನ್ನುವಂಥದ್ದು ಪ್ರಾರ್ಥನೆ ಮಾಡಿಕೊಂಡು ನನ್ನ ಕೈ ಮುಗಿತೀನಿ. ನಮಸ್ಕಾರ, ಜೈ ಹಿಂದ್, ಜೈ.